ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಕಾಲ್ಪನಿಕವಾಗಿದ್ದು ಮನೋರಂಜನೆಯ ಉದ್ದೇಶದಿಂದ ಮಾಡಲಾಗಿದೆ. ಈ ವಿಡಿಯೋ ಕೇವಲ ಮನೋರಂಜನೆ ಉದ್ದೇಶದಿಂದ ಮಾಡಲಾಗಿದೆ. ಈ ಕಥೆಯನ್ನು ಹದಿನೆಂಟು ವಯಸ್ಸು ಮೇಲ್ಪಟ್ಟ ಯುವಕರು ಮಾತ್ರ ನೋಡಬೇಕಾಗಿ ವಿನಂತಿ. ಈ ಕಥೆಯಲ್ಲಿ ನಮ್ಮ ಅಜ್ಜಿಯ ಊರಿಗೆ ಹೋದಾಗ ನನ್ನ ಅಜ್ಜಿ ನನಗೆ ಅವರ ಹತ್ತಿರ ಇರುವ ಮಾವಿನಕಾಯಿಯನ್ನು ಕೊಟ್ಟು ಅದರಲ್ಲಿ ಇರುವ ರಸವನ್ನು ನನಗೆ ಕುಡಿಸಿದರು. ಈ ಕಥೆಯನ್ನು ನಾನು ವಿವರಿಸುತ್ತೇನೆ. ಬನ್ನಿ ಕತೆ ಪ್ರಾರಂಭಿಸೋಣ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನನ್ನ ಹೆಸರು ಸುನೀಲ್. ನನಗೆ ಇಪ್ಪತ್ನಾಲ್ಕು ವಯಸ್ಸು ಆಗಿದ್ದವು. ಹಾಗೆ ನಮ್ಮ ಅಜ್ಜಿ ಬೇರೆ ಊರಿನಲ್ಲಿ ಇರುತ್ತಿದ್ದಳು. ನಮ್ಮ ಅಜ್ಜಿ ಊರಿಗೆ ನಾನು ಶಾಲೆಯ ರಜೆ ಇದ್ದ ಕಾರಣ ಊರಿಗೆ ಹೋಗಬೇಕೆಂದು ನಿರ್ಧರಿಸಿದೆ. ಅಜ್ಜಿಯೂ ಕೂಡ ಊರಲ್ಲಿಯೇ ಇದ್ದರು. ನಮ್ಮ ಅಜ್ಜಿಗೆ ನನ್ನ ಕಂಡರೆ ತುಂಬಾ ಪ್ರೀತಿ ಇತ್ತು. ಅದಕ್ಕಾಗಿ ಅಜ್ಜಿ ನನಗೆ ಊರಿಗೆ ಕರೆದರು. ನಮ್ಮ ಅಜ್ಜಿ ನೋಡಲು ಇನ್ನೂ ಚೆನ್ನಾಗಿದ್ದಳು. ಹಾಗೆ ಒಳ್ಳೆಯ ಮೈಕಟ್ಟನ್ನು ಹೊಂದಿದ್ದಳು. ನಾನು ಅಜ್ಜಿ ಊರಿಗೆ ಹೋದ ನಂತರ ಅಜ್ಜಿ ಮನೆಯಲ್ಲಿ ಒಂದೆರಡು ದಿನ ಉಳಿದುಕೊಂಡೆ. ಹಾಗೆ ನಾನು ಊರಿಗೆ ಹೋದಾಗ ಅಜ್ಜಿ ತುಂಬಾ ಖುಷಿಪಟ್ಟರು. ಏಕೆಂದರೆ ನನಗೆ ತುಂಬಾ ದಿನವಾಗಿತ್ತು ಊರಿಗೆ ಹೋಗಿ ಇರಲಿಲ್ಲ. ಹಾಗೆ ನನಗೂ ಕೂಡ ಅಜ್ಜಿಯನ್ನು ನೋಡಿ ಖುಷಿಯಾಯಿತು. ಆ ದಿನ ರಾತ್ರಿ ಊಟ ಮಾಡುವ ಸಮಯದಲ್ಲಿ ಅಜ್ಜಿ ಮತ್ತು ನಾನು ಊಟಕ್ಕೆ ಕುಳಿತುಕೊಂಡೆವು. ಅಜ್ಜಿ ನನಗೆ ಊಟ ಬಡಿಸುತ್ತಿದ್ದರು. ಆಗ ನನಗೆ ಅಜ್ಜಿ ಹತ್ತಿರ ಇರುವ ಮಾವಿನಕಾಯಿಗಳು ನನ್ನ ಕಣ್ಣಿಗೆ ಕಾಣಿಸಿದವು. ಮಾವಿನಕಾಯಿಗಳು ಎಂದರೆ ಏನು ಅಂತ ನಿಮಗೆ ಗೊತ್ತಾಗಿರಬಹುದು. ನಿಮಗೆ ಗೊತ್ತಾಗಿದ್ದರೆ ಕಾಮೆಂಟ್ ಮಾಡಿ. ಅವುಗಳು ನೋಡಲು ತುಂಬಾ ಚೆನ್ನಾಗಿದ್ದವು. ಬಾರಿ ನೋಡಿದ್ದರಿಂದ ಅವುಗಳನ್ನೇ ನೋಡುತ್ತಾ ನಿಂತುಕೊಂಡೆ. ಹಾಗೆಯೇ ಅವುಗಳು ನೋಡಲು ತುಂಬಾ ಹಣ್ಣಾಗಿದ್ದವು. ನಾನು ಅವುಗಳನ್ನು ಅಜ್ಜಿ ಹತ್ತಿರ ಕೇಳಿ ಪಡೆದುಕೊಳ್ಳಬೇಕು ಎಂಬ ಒಂದು ಆಶೆ ಇತ್ತು. ಏಕೆಂದರೆ ನಾನು ಆ ರೀತಿಯ ಮಾವಿನಕಾಯಿಗಳನ್ನು ಎಲ್ಲಿಯೂ ನೋಡಿರಲಿಲ್ಲ. ಹಾಗಾಗಿ ನಾನು ಆ ಮಾವಿನಕಾಯಿಗಳನ್ನು ಪಡೆದುಕೊಳ್ಳಬೇಕು ಅಂತ ಆಸೆಯಾಯಿತು. ಅಜ್ಜಿಯ ಹತ್ತಿರ ಹೇಗಾದರೂ ಮಾಡಿ ಪಡೆದುಕೊಳ್ಳಬೇಕು ಅಂತ ಅಂದುಕೊಂಡೆ. ಹಾಗೆ ಊಟ ಮಾಡುತ್ತಾ ಕುಳಿತಾಗ ಅಜ್ಜಿ ಅವರ ಜೀವನದ ಬಗ್ಗೆ ನನಗೆ ಹೇಳುತ್ತಿದ್ದರು. ನಮ್ಮ ಅಜ್ಜ ತೀರಿ ಹೋಗಿ ಎರಡು ವರ್ಷ ಆಗಿತ್ತು. ನಮ್ಮ ಅಜ್ಜನೂ ಕೂಡ ನೋಡಲು ತುಂಬಾ ಚೆನ್ನಾಗಿದ್ದ. ಹಾಗೆ ಅಜ್ಜಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಹಾಗಾಗಿ ಅಜ್ಜಿ ಮಾತ್ರ ಮನೆಯಲ್ಲಿಯೇ ಇರುತ್ತಿದ್ದರು. ಊಟ ಮಾಡಿ ನಾನು ರಾತ್ರಿ ನನ್ನ ಬೆಡ್ರೂಮ್ನಲ್ಲಿ ಹೋಗಿ ಮಲಗಿಕೊಂಡೆ. ಏಕೆಂದರೆ ಅಲ್ಲೇ ಪಕ್ಕದಲ್ಲಿ ಇರುವ ಒಂದು ರೂಮ್ ಅಜ್ಜಿ ನನಗೆ ಕೊಟ್ಟರು. ಅಲ್ಲಿ ಹೋಗಿ ನಾನು ಮಲಗೊಂಡೆ. ಹಾಗೆ ಅಜ್ಜಿ ಕೂಡ ಅವರ ಬೆಡ್ರೂಮ್ನಲ್ಲಿ ಹೋಗಿ ಮಲಗಿಕೊಂಡರು. ಆದರೆ ನನಗೆ ರಾತ್ರಿ ಇಡೀ ನಿದ್ದೆ ಹತ್ತಲಿಲ್ಲ. ಏಕೆಂದರೆ ನಾನು ಆ ಮಾವಿನಕಾಯಿಗಳನ್ನು ಹೇಗಾದರೂ ಮಾಡಿ ಪಡೆದುಕೊಳ್ಳಬೇಕು ಎಂಬ ಒಂದು ಆಶೆಯಾಯಿತು. ಅದಕ್ಕಾಗಿ ನಾನು ರಾತ್ರಿ ಎರಡು ಗಂಟೆಗೆ ಅಜ್ಜಿಯ ಕಡೆಗೆ ಹೋಗಿ ಅಜ್ಜಿಯನ್ನು ಕರೆದೆ. ಅದಕ್ಕೆ ಅಜ್ಜಿ, ಏನಾಯ್ತು?
ಏನಾದರೂ ಬೇಕಾಗಿತ್ತ ಎಂದು ನನಗೆ ಕೇಳಿದರು. ಅದಕ್ಕೆ ನಾನು ಒಂದು ನೆಪ ಮಾಡಿದೆ. ಏಕೆಂದರೆ ನಾನು ಇವತ್ತು ಹೇಗಾದರೂ ಮಾಡಿ ಅಜ್ಜಿಯ ಹತ್ತಿರ ಇರುವ ಮಾವಿನಕಾಯಿಗಳನ್ನು ಪಡೆದುಕೊಳ್ಳಬೇಕು ಎಂಬ ಒಂದು ಆಸೆ ಇತ್ತು. ನಾನು ಒಂದು ನೆಪ ಮಾಡಿದೆ. ಏಕೆಂದರೆ ಮನೆಯಲ್ಲಿ ಕುಡಿಯಲು ನೀರು ಖಾಲಿಯಾಗಿತ್ತು. ಅದಕ್ಕಾಗಿ ನಾನು ಅಜ್ಜಿಯ ಹತ್ತಿರ ಇರುವ ಮಾವಿನಕಾಯಿಗಳನ್ನು ತೆಗೆದುಕೊಂಡು ಅದರಲ್ಲಿ ಇರುವ ರಸವನ್ನು ಸೇವಿಸಬೇಕು, ಹಾಗೆ ನನ್ನ ದಾಹವನ್ನು ತೀರಿಸಿಕೊಳ್ಳಬೇಕು ಎಂಬ ಒಂದು ಆಶೆಯಾಯಿತು ಎಂಬ ಯೋಚನೆ ಮಾಡಿದೆ. ಅದಕ್ಕೆ ಅಜ್ಜಿ ಒಪ್ಪುತ್ತಾರೋ ಇಲ್ಲವೋ ಎಂಬ ಒಂದು ಕುತೂಹಲವೂ ಕೂಡ ಇತ್ತು. ಅಜ್ಜಿ ನನಗೆ ಕೇಳಿದರು, ಏನಾಯ್ತು, ಏನಾದರೂ ಬೇಕಾದರೆ ಹೇಳು ಎಂದಳು. ಅದಕ್ಕೆ ನಾನು ಅಜ್ಜಿಯ ಹತ್ತಿರ ಧೈರ್ಯ ಮಾಡಿ ಕೇಳಿದೆ. ಅವರು ನಮ್ಮ ಸ್ವಂತ ಅಜ್ಜಿಯಾಗಿದ್ದ ಕಾರಣ ನಾನು ಕೇಳಿದನ್ನು ಅವರು ಯಾವುದೇ ಬದಲಾವಣೆ ಇಲ್ಲದೆ ಕೊಡುತ್ತಾರೆ ಎಂಬ ಒಂದು ಧೈರ್ಯದಿಂದ ಅವರಿಗೆ ಕೇಳಿದೆ. ನಾನು ಬೇಡಿದ್ದನ್ನು ಅವರು ಕೊಡುತ್ತಾರೆ ಎಂಬ ಒಂದು ಆತ್ಮವಿಶ್ವಾಸವೂ ಕೂಡ ನನಗೆ ಇತ್ತು. ಅಜ್ಜಿಯ ಹತ್ತಿರ ಕೇಳಬೇಕೆಂದು ಹೋದೆ. ಆಗ ಅಜ್ಜಿಗೆ ನಾನು ಕೇಳಿದೆ, ಅಜ್ಜಿ ನನಗೆ ಬಾಯಾರಿಕೆಯಾಗಿದೆ, ನೀವು ನನಗೆ ಸ್ವಲ್ಪ ನೀರು ತಂದು ಕೊಡುತ್ತೀರಾ ಎಂದು ಅವರಿಗೆ ಕೇಳಿದೆ. ಅದಕ್ಕೆ ಅಜ್ಜಿ ಅಡುಗೆ ಮನೆಗೆ ಹೋಗಿ ಅಲ್ಲಿ ನೀರನ್ನು ಹುಡುಕಾಡಿದರು. ಅಡುಗೆ ಮನೆಯಲ್ಲಿ ನೀರು ಸಿಗಲಿಲ್ಲ, ಹಾಗೆ ಅಲ್ಲಿ ನೀರು ರಾತ್ರಿಯೇ ಖಾಲಿಯಾಗಿತ್ತು. ಅದಕ್ಕಾಗಿ ಅಜ್ಜಿಯೇ ನನ್ನ ಹತ್ತಿರ ಬಂದು ಮನೆ ನೀರು ಖಾಲಿಯಾಗಿದೆ, ಈಗ ಹೇಗೆ ಮಾಡುವುದು ಎಂದು ಅಜ್ಜಿ ಯೋಚಿಸತೊಡಗಿದಳು. ಆಗ ನಾನು ಯೋಚನೆ ಮಾಡಿದೆ. ನಾನು ಮಾಡಿದ ಪ್ಲಾನ್ ಸಕ್ಸೆಸ್ ಆಗುತ್ತೋ ಇಲ್ಲವೋ ಅಂತ ಯೋಚನೆ ಮಾಡಿದೆ. ಆಗ ನಾನು ಅಜ್ಜಿಯ ಹತ್ತಿರ ಕೇಳಿದೆ, ಅಜ್ಜಿ ನಿಮ್ಮ ಹತ್ತಿರ ಇರುವ ಮಾವಿನಕಾಯಿಗಳನ್ನು ನನಗೆ ಕೊಡಿ, ನಾನು ಆ ಮಾವಿನಕಾಯಿಯಲ್ಲಿ ಇರುವ ರಸವನ್ನು ಕುಡಿದು ಬಾಯಾರಿಕೆಯನ್ನು ತೀರಿಸಿಕೊಳ್ಳುತ್ತೇನೆ ಎಂದು ಹೇಳಿದೆ. ಅದಕ್ಕೆ ಅಜ್ಜಿ ನನ್ನನ್ನು ಒಂದು ಬಾರಿ ನೋಡಿ ನಕ್ಕಳು. ನೀನು ಯಾವಾಗ ನನ್ನ ಹತ್ತಿರ ಇರುವ ಮಾವಿನ ಹಣ್ಣನ್ನು ನೋಡಿದೆ? ಅವುಗಳು ಇರುವುದು ನಿನಗೆ ಹೇಗೆ ಗೊತ್ತಾಯಿತು ಎಂದು ಅಜ್ಜಿ ಕೇಳಿ ನಗುತ್ತಾ ನನ್ನನ್ನು ನೋಡುತ್ತಿದ್ದಳು. ಹಾಗೆ ಎಂದಾಗ ಅಜ್ಜಿಗೆ ನಡೆದ ವಿಷಯವನ್ನು ಹೇಳಿದೆ. ಅದಕ್ಕೆ ಅಜ್ಜಿ, ಮಾವಿನಕಾಯಿಗಳನ್ನು ತೆಗೆದುಕೊಂಡು ಏನು ಮಾಡುತ್ತೀಯಾ? ಮಾವಿನಕಾಯಿಗಳು ತುಂಬಾ ಹಳೆಯದಾಗಿವೆ, ಹಾಗೆ ಅವುಗಳಲ್ಲಿ ರಸ ಇಲ್ಲ, ಅವುಗಳನ್ನು ತೆಗೆದುಕೊಂಡು ನೀನು ಏನು ಮಾಡುತ್ತೀಯಾ ಎಂದು ಅಜ್ಜಿ ಕೇಳಿದಳು. ಅದರಲ್ಲಿ ರಸ ಬರುವುದಿಲ್ಲ, ಆ ಮಾವಿನಕಾಯಿಗಳು ತುಂಬಾ ಹಳೆಯದಾಗಿವೆ ಎಂದು ಮತ್ತೆ ಹೇಳಿದರು. ಅಜ್ಜಿ ಹಾಗೆ ಹೇಳಿದಾಗ ನನಗೆ ಏನಾದರೂ ಮಾಡಿ ಆ ಮಾವಿನಕಾಯಿಗಳನ್ನು ಪಡೆದುಕೊಳ್ಳಬೇಕು ಎಂಬ ಒಂದು ಆಸೆಯಿಂದ ನಾನು ಅಜ್ಜಿ ಹತ್ತಿರ ಪ್ಲೀಸ್ ಅಜ್ಜಿ ಎಂದು ರಿಕ್ವೆಸ್ಟ್ ಮಾಡಿದೆ. ಒಂದು ಆಸೆ ಇತ್ತು. ಅದಕ್ಕಾಗಿ ನಾನು ಅಜ್ಜಿ ಇರಲಿ ಕೊಡಿ, ನೋಡೋಣ, ನಾನು ಪ್ರಯತ್ನ ಪಟ್ಟರೆ ರಸ ಬರಬಹುದು, ಆ ಮಾವಿನಕಾಯಿಗಳಲ್ಲಿ ನನಗೆ ರಸ ಕಾಣಿಸುತ್ತಿವೆ ಎಂದು ಹೇಳಿದೆ. ಆ ಮಾವಿನಕಾಯಿಗಳು ಏನಂತ ನಿಮಗೆ ಗೊತ್ತಾಗಿರಬಹುದು. ಗೊತ್ತಾಗಿದ್ದರೆ ಕಾಮೆಂಟ್ ಮಾಡಿ. ಹಾಗೆಯೇ ನಾನು ಆ ಮಾವಿನಕಾಯಿಗಳಲ್ಲಿ ಇರುವ ರಸವನ್ನು ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದೆ. ಅದಕ್ಕೆ ಅಜ್ಜಿ, ನೀನು ಎಷ್ಟು ಹೇಳಿದರೂ ಕೇಳುವುದಿಲ್ಲ, ನಿನ್ನ ಮನಸ್ಸು ನಾಯಕೆ ನೋಯಿಸಲಿ ಅಂತ ಅಜ್ಜಿ ನನ್ನ ಕೈಗೆ ಮಾವಿನಕಾಯಿಗಳನ್ನು ಕೊಟ್ಟರು. ಅವುಗಳು ತುಂಬಾ ಹಣ್ಣಾಗಿದ್ದವು. ಹಾಗೆ ಅವುಗಳಲ್ಲಿ ರಸ ಕಡಿಮೆ ಇತ್ತು.
ಏಕೆಂದರೆ ಅವುಗಳು ತುಂಬಾ ಹಳೆಯದಾಗಿದ್ದವು. ಹಾಗೆ ನಾನು ಮಾವಿನಕಾಯಿಯ ತುದಿಯಲ್ಲಿ ಬರುವ ರಸವನ್ನು ಸೇವಿಸುತ್ತಾ ಟ್ರೈ ಮಾಡಿದೆ. ಆದರೆ ಅದರಲ್ಲಿ ರಸ ಬರಲಿಲ್ಲ. ಹಾಗೆಯೇ ಸ್ವಲ್ಪ ಹೊತ್ತು ಮಾವಿನಕಾಯಿ ಕಾಯಿಯನ್ನು ಸೇವಿಸುತ್ತಾ ಕಾಲ ಕಳೆದೆ. ಆದರೂ ರಸ ಬರಲಿಲ್ಲ. ಹಾಗೆ ನಾನು ಅಜ್ಜಿಯ ಕಡೆ ಇರುವ ಇನ್ನೊಂದು ವಸ್ತುವನ್ನು ನನಗೆ ಕಾಣಿಸಿತು. ಆ ವಸ್ತು ತುಂಬಾ ಚೆನ್ನಾಗಿತ್ತು. ಆ ವಸ್ತುವನ್ನು ಅಜ್ಜಿ ಹತ್ತಿರ ತೆಗೆದುಕೊಂಡು ಅದರ ಜೊತೆ ಆಟವಾಡಬೇಕು ಎಂಬ ಒಂದು ಆಸೆಯೂ ಇತ್ತು. ಹಾಗೆ ನಾನು ಅಜ್ಜಿಯ ಕಡೆ ಆ ವಸ್ತುವನ್ನು ತೆಗೆದುಕೊಂಡು ಚೆನ್ನಾಗಿ ಆಟವಾಡಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಿಮಗೆ ಮುಂದಿನ ಭಾಗ ಬೇಕಾದರೆ ನಮಗೆ ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ನಮ್ಮ ಚಾನೆಲ್ನಲ್ಲಿ ಕೇವಲ ಎಜುಕೇಷನಲ್ ಪರ್ಪಸ್ ಹಾಗೆ ಜನರಲ್ ನಾಲೆಡ್ಜ್ ವಿಡಿಯೋಗಳನ್ನು ದಿನನಿತ್ಯ ಅಪ್ಲೋಡ್ ಮಾಡುತ್ತೇವೆ. ಅದಕ್ಕಾಗಿ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿದರೆ ನಿಮಗೆ ನೇರವಾಗಿ ನಮ್ಮ ವಿಡಿಯೋಗಳು ದೊರೆಯುತ್ತವೆ. ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.